Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಸಂಡೇ ಸ್ಪೆಷಲ್ ಏನೋ ಮಾಡ್ತಾ ಇದ್ದೀವಿ, ಬನ್ನಿ ನೋಡೋಣ. ಸಂಡೇ ಅಲ್ವಾ ಇವತ್ತು, ಅದಕ್ಕೆ ವಿಶೇಷ ಏನೋ ಮಾಡ್ತಾ ಇದ್ದೀವಿ. ಮಾಮೂಲಿ ಇದೇ ಇರುತ್ತಲ್ಲ ಸಂಡೇ ಸ್ಪೆಷಲ್, ಅದೇನೆ ವಿಶೇಷ ಏನಲ್ಲ, ಅದೇನೇ ಮಾಡ್ತಾ ಇದ್ದೀವಿ, ಬನ್ನಿ ನೋಡೋಣ. ಇವತ್ತು ಸಂಡೇ ಸ್ಪೆಷಲ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಬಿರಿಯಾನಿ ಸ್ವಲ್ಪ ಕಬಾಬು ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನನ್ನ ಮಗ ಬಂದಿದ್ದಾನಲ್ಲ, ಅವ್ನು ಮತ್ತೆ ಹಾಸ್ಟ್ಲಿಗೆ ಹೋಗ್ಬಿಟ್ರೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಚಿಕನ್ ಸ್ವಲ್ಪ ಫ್ರೈ ಮಾಡೋಣ ಅಂತ. ಇದು ಸ್ವಲ್ಪ ಎಲ್ಲ ಉಳ್ಕೊಂಡಿರೋದು, ಇದು ನಮ್ಮ ಬ್ರೌನಿಗೆ ಬ್ರೌನಿಗೆ ಹಾಕ್ಬಿಡ್ತೀವಿ. ಇದೆಲ್ಲ ತಳಗೆ ಬಿಸಿ ಉಪ್ಪಾಕಿ ಬೇಯಿಸ್ಬಿಟ್ಟು ಬ್ರೌನಿಗೆ. ಇದು ನೋಡಿ, ಇದು ಕಬಾಬ್ಗೆ, ಇದು ಬಿರಿಯಾನಿಗೆ. ಇಷ್ಟು ರೆಡಿ ಮಾಡ್ತಾ ಇದ್ದೀನಿ. ಏನಾಗ್ಬಿಟ್ಟೈತೆ ಚಿಕನ್ ಚಿಕನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆಗಳೆಲ್ಲ ಹಾಕ್ತಾಯಿದ್ದೀನಿ. ಸೊಪ್ಪು ಚೆನ್ನಾಗಿ ಇದೇ ಗ್ರೇವಿ. ಹೀಗೆ ಬಿಟ್ಟರೆ ಗ್ರೇವಿ ಆಗುತ್ತೆ. ಇದಕ್ಕೆ ಅಕ್ಕಿ ಹಾಕ್ಬಿಟ್ಟು ಕೂಗ್ಸಿದ್ರೆ ಬಿರಿಯಾನಿ ಆಗುತ್ತೆ ಅಷ್ಟೇ. ನೋಡಿ, ಸಖತ್ತಾಗಿ ಕಾಣಿಸ್ತಿದೆಯಲ್ಲ. ಸ್ವಲ್ಪ ಹಂಗೆ ಇದಾಗಲಿ, ಇದು ಎಣ್ಣೆ ಬಿಟ್ಕೊಳ್ಳಿ, ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಅದಕ್ಕೆ ಅಕ್ಕಿ ಹಾಕ್ಬಿಟ್ಟು ವಿಸಲ್ ಮುಚ್ಚಿದ್ರೆ ಆಯಿತು. ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈಗೆ ಫಸ್ಟ್ ಎಣ್ಣೆ ಇಟ್ಟಿದ್ದೀನಿ. ಎಣ್ಣೆ ಕಾಯಿ ಈರುಳ್ಳಿ ಹಾಕ್ಕೊತೀನಿ. ಈರುಳ್ಳಿ ಸ್ವಲ್ಪ ಚೆನ್ನಾಗಿದಾಗಲಿ. ಫ್ರೈ ಮಾಡ್ಕೊತಾ ಇದ್ದೀನಿ.
ಚೆನ್ನಾಗಿ ಇದೇ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕಿದು. ಬೆಂದ ಮೇಲೆ ಮಸಾಲೆಗಳು ಹಾಕೊಳ್ಳೋಣ. ಈ ಥರ ಇದೆ. ಈಗ ರುಬ್ಕೊಂಡಿದ್ದೀವಲ್ಲ, ಈ ಮಸಾಲೆ ಹಾಕ್ಬೇಕು. ರುಬ್ಕೊಳ್ಳೋರು ಯಾರೂ ಇಲ್ಲ, ನಾನೇ ಹಾಕ್ಬೇಕು. ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನೀರು ನಿಮಗೆ ಸ್ವಲ್ಪ ಗಟ್ಟಿ ಬೇಕಾ, ಗ್ರೇವಿ ಅಂದರೆ ಗಟ್ಟಿಯಾಗೇ ಇರಬೇಕು. ನೋಡಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಅಂದರೆ ಚಿಕನ್ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ಗೊಜ್ಜು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಗೊಜ್ಜು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಓಕೆನಾ? ಈ ರೀತಿ ಇವಾಗ ಇದಕ್ಕೆ ಮಸಾಲೆಗಳು ಹಾಕ್ಕೋಬೇಕು. ಸ್ವಲ್ಪ ಹಂಗೆ ಇದಾಗಲಿ. ಈಗ ಗ್ರೇವಿ ಸಖತ್ತಾಗಿ ಬಂದಿದೆಯಲ್ಲ gravy, Sunday special gravy biryani ರೆಡಿಯಾಗಿದೆ ನೋಡಿ. ಬಿರಿಯಾನಿ ನನ್ನ ಮಗನಿಗೆ ಹಾಕ್ಕೊಟ್ಟಿದ್ದೀನಿ, ಇದ್ದಾನೆ. ಎಲ್ಲ ಆಯಿತು. ಈಗ ಒಂದು ಸ್ವಲ್ಪ ಬೆಂಡೆಕಾಯಿ ಗೊಜ್ಜು ಮಾಡಿಬಿಡೋಣ ಅಂತ. ಫಸ್ಟ್ ನಾನು ಯಾವಾಗಲೂ ಬೆಂಡೆಕಾಯಿನ ಎಣ್ಣೆಲಿ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡೋದು. ಹಾಗೆ ಚಿಕನ್ ಬಿರಿಯಾನಿ ಮಾಡಿದೆ, ಫ್ರೈ ಮಾಡಿದೆ, ಮತ್ತು ಕಬಾಬ್ ಮಾಡಬೇಕು ಸ್ವಲ್ಪ. ಇದು ಗೊಜ್ಜು ಬಂದ್ಬಿಟ್ಟು ನಮ್ಮ ಅಜ್ಜಿ ತಿನ್ನಲ್ಲ ಅವರು ಚಿಕನ್ ನಾನ್ ವೆಜ್ಜು, ಅವ್ರಿಗೋಸ್ಕರ ಇದು ಬೆಂಡೆಕಾಯಿ ಗೊಜ್ಜು. ಫಸ್ಟ್ಗೆ ನಾನು ಈ ಥರ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈ ಬೆಂಡೆಕಾಯಿನ ಅಂದರೆ ಸ್ವಲ್ಪ ಫ್ರೈ ಮಾಡಿ ಎಣ್ಣೆಲಿ ಎತ್ಕೊಂಡ್ಬಿಡ್ಬೇಕು, ಜಾಸ್ತಿ ಫ್ರೈ ಮಾಡಬಾರ್ದು, ಅಂದರೆ ಗೊಣ್ಣೆ ಥರ ಆಗಬಾರ್ದು ಅಂತ ಅಷ್ಟೇ. ಸ್ವಲ್ಪ ಫ್ರೈ ಮಾಡಿ ತೊಗೊಂಬಿಡೋದು, ಆಮೇಲೆ ಮಾಮೂಲಿ ಒಗ್ಗರಣೆಗೆ ಹಾಕ್ಕೊಳ್ಳೋದು ಆ ಥರ. ಯಾಕೆಂದರೆ ಅದು ಗೊಣ್ಣೆ ಗೊಣ್ಣೆ ಥರ ಆಗಬಾರ್ದು ಅಂತ ಫಸ್ಟೇ ತೊಳೆದು ವಾಶ್ ಮಾಡಿ ಆಮೇಲೆ ಅದನ್ನು ಈ ರೀತಿ ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಸ್ವಲ್ಪ ಸ್ವಲ್ಪ ಫ್ರೈ ಆದರೆ ಸಾಕು. ಇವತ್ತಿನ ಇದು ಅಜ್ಜಿಗೆ ಬೆಂಡೆಕಾಯಿ ಫ್ರೈ, ನಮಗೆಲ್ಲ ಚಿಕನ್ ಫ್ರೈ, ಅವ್ರಿಗೆ ಬೆಂಡೆಕಾಯಿ ಫ್ರೈ. ಈ ಥರ ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಇದಾಗಬೇಕಷ್ಟೇ ಅದು. ಈ ಥರ ಮಾಡೋದ್ರಿಂದ ಗೊಣ್ಣೆ ಗೊಣ್ಣೆ ಥರ ಆಗಲ್ಲ, ನೀಟಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ಟ್ರೈ ಮಾಡಿ ನೋಡಿ ಬೆಂಡೆಕಾಯಿ ಗೊಜ್ಜನ್ನ. ಹೀಗೆ ಬೆಂಡೆಕಾಯಿ ಫ್ರೈ ಆದಮೇಲೆ ಈ ಥರ ಒಂಚೂರು ಕಬಾಬ್ ಮಾಡಿದೆ ಫ್ರೆಂಡ್ಸ್. ಜಾಸ್ತಿ ಮಾಡಿಲ್ಲ ಕಬಾಬು, ಸ್ವಲ್ಪನೇ. ಈ ರೀತಿ ಸಂಡೇ ದಿನ ಎಲ್ಲನೂ ಮಾಡಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ವಿ. ತಂದಿರೋದ್ರಲ್ಲಿ ಮೂರನ್ನೂ ಸ್ವಲ್ಪ ಸ್ವಲ್ಪ ಮಾಡಿ ಈ ಥರ ಮಾಡಿದ್ದೀನಿ ನೋಡಿ. ಕಬಾಬು ಚೆನ್ನಾಗಿ ಬಂದಿದೆ. Thank you for watching friends.
ನನಗೆ ಸ್ಟಿಕ್.